ಸಾಲಿಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಎಂಬತ್ತು ಲಕ್ಷದ ಅವ್ಯವಹಾರ, ಸದಸ್ಯ ಹೇಮಂತ್ ಆರೋಪ.
ಸಾಲಿಗ್ರಾಮ ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚು ಕಮ್ಮಿ ಎಂಬತ್ತು ಲಕ್ಷ ರೂಪಾಯಿಗಳ ಅವ್ಯವಹಾರ ಮಾಡಿದ್ದಾರೆ. ಸಾಲಿಗ್ರಾಮ ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚು ಕಮ್ಮಿ ಎಂಬತ್ತು ಲಕ್ಷ ರೂಪಾಯಿಗಳ ಅವ್ಯವಹಾರ ಮಾಡಿದ್ದಾರೆ. ಇದಕ್ಕಿಂತ ಮುಂಚೆ ನಾಲ್ಕು ವರ್ಷ ಮುಂಚೆ ಅಧ್ಯಕ್ಷರುಗಳಾಗಿದ್ರಲ್ಲ, ಏನ್ ಮಾಡ್ತಿದ್ರು ಅವರು? ಇದಕ್ಕಿಂತ ಮುಂಚೆ ನಾಲ್ಕು ವರ್ಷ ಮುಂಚೆ ಅಧ್ಯಕ್ಷರುಗಳಾಗಿದ್ರಲ್ಲ, ಏನ್ ಮಾಡ್ತಿದ್ರು ಅವರು? ಇದಕ್ಕಿಂತ ಮುಂಚೆ ನಾಲ್ಕು ವರ್ಷ ಮುಂಚೆ ಅಧ್ಯಕ್ಷರುಗಳಾಗಿದ್ರಲ್ಲ, ಏನ್ ಮಾಡ್ತಿದ್ರು ಅವರು?
ಹೌದು, ಈಗಿರುವ ಅಧ್ಯಕ್ಷರ ಅವಧಿಯಲ್ಲಿ ನೀರಿನ ಸಮಸ್ಯೆ, ಅಧಿಕಾರಿಗಳ ನಿರ್ಲಕ್ಷ್ಯ ಎಂದು ಆರೋಪ ಮಾಡುವ ಕೆಲವರು ಹಿಂದೆ ಇದ್ದ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇದ್ರ. ಈಗಿರುವ ಅಧ್ಯಕ್ಷರು ಬಂದು ಕೇವಲ ಆರು ತಿಂಗಳು ಆಗಿದೆ. ಹಿಂದೆ ಸರ್ಕಾರ ಆಗಲಿ ಶಾಸಕರಾಗಲಿ ಏನು ಮಾಡ್ತಾ ಇದ್ರು? ಅವರ ಅನುದಾನದಲ್ಲಿ ನೀರಿನ ಸಮಸ್ಯೆ ಹೋಗಲಾಡಿಸಬೇಕಿತ್ತು. ಸಾಲಿಗ್ರಾಮದಲ್ಲಿ ಹಿಂದೆ ಜನಸಂಖ್ಯೆ ಅನುಗುಣವಾಗಿ ಮೋಟಾರ್ ಮತ್ತು ಟಿ ಸಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈಗಿರುವ ಜನಸಂಖ್ಯೆ ಒನ್ ಇಷ್ಟು ಟೂ ತಾಲೂಕು ಮಾತ್ರ ಆಗಿದೆ. ಆದರೆ ವ್ಯವಸ್ಥೆ ಮಾತ್ರ ಇನ್ನೂ ಹಿಂದೆಯೇ ಇದೆ. ಇನ್ನೂರೈವತ್ತು ಕೆ ವಿ ಟಿ ಸಿ ಬೇಕು, ಹೆಚ್ಚು ಕೆಪಾಸಿಟಿ ಮೋಟಾರ್ ಬೇಕು. ಹಾಗಾಗಿ ನಮ್ಮ ಅಧಿಕಾರದ ಅವಧಿಯಲ್ಲಿ ಆರೋಪ ಮಾಡುವುದು ಸತ್ಯಕ್ಕೆ ದೂರವಾದ ಮಾತು ಮತ್ತು ಪಿ ಡಿ ಒ ತಿಲಕ್ ರಾಜ್ ಅವಧಿಯಲ್ಲಿ ಸುಮಾರು ಎಂಬತ್ತು ಲಕ್ಷ ಅವ್ಯವಹಾರ ನಡೆದಿದೆ. ಇದಕ್ಕೆ ಯಾರ್ಯಾರು ಶಾಮೀಲಾಗಿದ್ದಾರೆ ತನಿಖೆ ಆಗಲಿ ಎಂದರು. ಅಧ್ಯಕ್ಷ ಸುವರ್ಣ ವೆಂಕಟೇಶ್ ಅವರು ಮಾತನಾಡಿ, ನೀರಿನ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ಸಭೆ ಸೇರಿ ಮಾತನಾಡೋಣ ಎಂದರು. ಯಾರೂ ಸಹಕಾರ ನೀಡಿಲ್ಲ. ಹಾಗಾಗಿ ಎಲ್ಲ ಸದಸ್ಯರ ಸಹಕಾರ ಇದ್ದರೆ ಮಾತ್ರ ಸಾರ್ವಜನಿಕ ಕೆಲಸ ಸಾಧ್ಯ. ಶಾಸಕ ಡಿ ರವಿಶಂಕರ್ ಸಹಕಾರದಿಂದ ನಮ್ಮ ಅವಧಿಯಲ್ಲಿ ಪಟ್ಟಣ ಪಂಚಾಯಿತಿ, ತಾಲೂಕು ಆಫೀಸ್, ನೂರು ಹಾಸಿಗೆಯ ಆಸ್ಪತ್ರೆ ಇನ್ನಿತರ ಅಭಿವೃದ್ಧಿ ಕೆಲಸಗಳಿಗೆ ಆದ್ಯತೆಯನ್ನು ನೀಡಲಾಗಿದೆ ಎಂದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸದಸ್ಯರಾದ ಮಂಜುಳಾ, ನೀಲಮ್ಮ, ನಾಗಮಣಿ, ಮಹೇಶ್ ಹಾಜರಿದ್ದರು.
ನಿನ್ನೆ ಒಂದು ವಿಡಿಯೋ ನೋಡಿದ್ದೆ, ಅದಕ್ಕೆ ಉತ್ತರ ಕೊಡಲಿಕ್ಕೆ ಅಂತ ನಾನು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀನಿ. ಕೆಲವೊಬ್ರು ಹೇಳಿದ್ರು ಅಧಿಕಾರಿಗಳು ಸರಿಯಾಗಿ ಅವರ ಕೆಲಸ ನಿಭಾಯಿಸ್ತಿಲ್ಲ ಅಂತ. ನಾವು ನಮ್ಮ ಕೆಲಸಗಳನ್ನ ತುಂಬ ಕರೆಕ್ಟಾಗಿ ನಿಭಾಯಿಸ್ತೀವಿ, ನಮ್ಮ ಶಕ್ತಿ ಮೀರಿ ನಿಭಾಯಿಸ್ತಾ ಇದ್ದೀವಿ. ನೀವು ಮೊದಲನೇದು ಏನು ಅಂತಂದರೆ ನೀರಿನ ವ್ಯವಸ್ಥೆ ಆಗ್ತಿಲ್ಲ ಅಂತ. ಸಾಲಿಗ್ರಾಮದಲ್ಲಿ ಸಾಲಿಗ್ರಾಮ ಜಾಸ್ತಿ ಬೆಳೀತಿರೋದ್ರಿಂದ ಫೆಸಿಲಿಟೀಸ್ಗಳು ಜಾಸ್ತಿ ಬೇಕು. ಸೊ ನಮ್ಮಲ್ಲಿ ಕಮ್ಮಿ ಫೆಸಿಲಿಟೀಸು ಅಂದರೆ ಮೋಟ್ರ್ ಕೆಟ್ಟೋಗ್ತಿದೆ, ಒಂದು ಟಿ ಸಿ ವ್ಯವಸ್ಥೆ ಇಲ್ಲ, ಮತ್ತು ಎಲೆಕ್ಟ್ರಿಕ್ ಫೆಸಿಲಿಟೀಸ್ ಕಮ್ಮಿ ಆಗ್ತಿದೆ. ಸೊ ವಾಟರ್ ಮ್ಯಾನ್ಸ್ಗಳು ಫಿಲ್ಟ್ರ್ ಮಾಡಿಕೊಂಡು ಎಲ್ಲರಿಗೂ ಪ್ರೊವೈಡ್ ಮಾಡಿದ್ರೆ ಸ್ವಲ್ಪ ಹಿಂಸೆ ಆಗ್ತಿದೆ. ಸೊ ಆ ವಿಷಯದಲ್ಲಿ ನಾವು ನಮ್ಮ ಕೆಲಸನ ನಿಭಾಯಿಸ್ತಾ ಇದ್ದೀವಿ.
ಹ್ಞೂ ಮಾತಾಡಿ ಮೇಡಮ್.
ನಿನ್ನೆ ನಾನು ಒಂದು ವಿಡಿಯೋ ನೋಡಿದೆ, ಅದಕ್ಕೆ ಪ್ರತಿ ಉತ್ತರವಾಗಿ ನಾನು ಸ್ಟೇಟ್ಮೆಂಟ್ ಕೊಡ್ತಿದ್ದೀನಿ. ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಅವರು ಮಾತಾಡಿದರು. ನಾನು ಸಿ ಇ ಒ ಹತ್ರ ಮತ್ತು ಎಮ್ ಎಲ್ ಎ ಅವ್ರ ಹತ್ರ ಈ ವಿಷಯದ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಸಮಸ್ಯೆ ಕೂಡ ಬೇಗ ಬಗೆಹರಿಸ್ಕೊಡ್ತೀವಿ. ಮತ್ತು ನಿಮ್ಮ ಸಹಕಾರ ಜಾಸ್ತಿ ನನಗೆ ಬೇಕು. ಅದನ್ನು ನೀವು ಪರ್ಸ್ನಲಾಗಿ ಬಂದು ಹೇಳ್ಬೋದಿತ್ತು, ಬಟ್ ಹೊರಗಡೆ ಪ್ರೆಸ್ಸವ್ರನ್ನ ಕರೆಸಿ ಹೇಳೋಂಥದ್ದು ಬೇಡವಿತ್ತು. ಸೊ ಆದರೂ ಪರವಾಗಿಲ್ಲ, ನಾನು ಸಹಕಾರ, ನೀವೆಲ್ಲ ಸಹಕಾರ ಮಾಡಿದ್ರೆ ನಾನು ಈ ಕೆಲಸನ ನಿರ್ವಹಿಸಿ ಮಾಡ್ಕೊಡ್ತೀನಿ.
ನಮಸ್ಕಾರ. ಈ ವಿಡಿಯೋ ಬಗ್ಗೆ ತಿಳಿದು ಬಂದಾದ್ಮೇಲೆ ನಾವೇನಂತ ಅನ್ಕೊಂಡಿದೀವಿ ಅಂದ್ರೆ, ಈ ನೀರಿನ ಸಮಸ್ಯೆ ಏನು ಇವತ್ತಿಂದಲ್ಲ, ನಾವು ಬರೋದಕ್ಕಿಂತ ಮುಂಚೆಯಿಂದನೂ ಐತೆ. ಮತ್ತೆ ಇವಾಗ ಮೋಟ್ರು ಕೆಟ್ಟೋದಾಗ ನಮಗೆ ಅಲ್ಲಿ ಕೆಲಸಗಾರರದ ಅಭಾವ ಆಗಿರೋದ್ರಿಂದ ಸಿ ಒಗೆ ಆಗ್ಬೋದು, ಇವತ್ತು ಎಮ್ ಎಲ್ ಎ ಅವ್ರಿಗೆ ಆಗ್ಬೋದು, ಒಂದು ಮಾತಿಗೆನೆ ಸಹಕರಿಸ್ತೀನಿ, ನಾನು ಮಾಡ್ಕೊಡ್ತೀನಿ ಅಂತ ಅಂದಿದ್ದಾರೆ. ಅದರಲ್ಲಿ ನಮ್ಮ ಬಜೆಟ್ ತೆಗಿಯೋಕ್ಕಾಗದೇ ಇರೋದ್ರಿಂದ ತುಂಬ ಯೋಚನೆ ಮಾಡಿ ತೆಗಿಬೇಕು ಅನ್ನೋದು ಕಾರಣಕ್ಕೋಸ್ಕರ ಸ್ವಲ್ಪ ನಿಧಾನ ಆಯಿತು. ಅದ್ರ ಬಗ್ಗೆಯಾಗಿ ಅಧ್ಯಕ್ಷರಾಗ್ಬೋದು, ನಮ್ಮ ಸಹಕ ಸದಸ್ಯರಾಗ್ಬೋದು, ಅವ್ರ ಹತ್ರ ಕೇಳ್ಕೊಂಡಾಗ ಒಂದೇ ಮಾತಿಗೆ ಓಕೆ ಮಾಡಿದ್ದಾರೆ. ಇನ್ನು ಅದು ಸ್ವಲ್ಪ ಕೆಲಸ ಜಾಸ್ತಿ ದಿನ ಆಗಿರೋದ್ರಿಂದ ನೀರಿನ ಸಮಸ್ಯೆ ಆಗೈತೆ ಹೊರತು ಇವತ್ತು ನಮ್ಮಿಂದ ಆಗ್ಬೋದು, ಇವತ್ತು ಪಕ್ಷ ಅಂತ ಆಗ್ಬೋದು, ಯಾವುದೇ ರೀತಿ ಯಾರಿಗೂ ತೊಂದರೆ ಕೊಟ್ಟಿಲ್ಲ. ಅಧ್ಯಕ್ಷರೇ ಆಗ್ಬೋದು, ಸದಸ್ಯರೇ ಆಗ್ಬೋದು. ಇದನ್ನ ಗಮನದಲ್ಲಿಟ್ಕೊಂಡು ಎಲ್ಲ ಸದಸ್ಯರು ಸಹಕರಿಸಿದ್ರೆ ಮಾತ್ರ ಜನಸೇವೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಾನು ಎರಡನೇ ವಾರ್ಡು ನೀಲಮ್ಮ ಅಂತ, ಉಪಾಧ್ಯಕ್ಷರು ನೀಲಮ್ಮ ಅಂತ. ನನಗೆ ಸದಸ್ಯರಿಗೆ ಕೆಲಸ ಕೊಟ್ಟಿದ್ದೆ, ಅದು ಕೆಲಸ ಮಾಡಿಲ್ಲ. ನಂದು ಟ್ಯಾಂಕ್ ಕುಣಿಸ್ಬಿಟ್ಟು ಬಿಲ್ ತಗೊಬಿಟ್ಟು ಕೇಳಕ್ಕೆ ಹೋದರೆ ಅಗ್ರಿಮೆಂಟು ಕೊಡ್ತಾಯಿಲ್ಲ. ಇನ್ನು ನಾನು ಮಾಡ್ತೀನಿ ಕೊಡು ಅಂದ್ರೂ ಅಗ್ರಿಮೆಂಟ್ ಕೊಡ್ತಾಯಿಲ್ಲ. ಮಾಡೋಕ್ಕೆ ಮಾಡುಲ್ಲ, ನಾಲ್ಕು ವರ್ಷ ಐತೆ ಮಾಡಿ. ಇದು ನಮ್ಗೆ ಏನು ಸಹಕಾರ ಕೊಡಬೇಕು, ಅದು ಇದು ಮಾಡಿಕೊಡ್ಬೇಕು ನಮಗೆ.
ಯಾರು ಸದಸ್ಯರು ಅವರು?
ಪ್ರಕಾಶ್.
ಕೆಲಸ ಪೂರ್ಣ ಆಗಿಲ್ವಾ ಅದು?
ಅವರು ಏನು ಹೇಳ್ತಾರೆ ಅಂದರೆ, ಬರೀ ಮಾಡ್ತೀನಿ ಮಾಡ್ತೀನಿ, ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ ಅಂತೂ ನಾಲ್ಕು ವರ್ಷದಿಂದ ತಳ್ಳಾಕವ್ರೆ. ಈಗ ಗೌರಿ ಹಬ್ಬದಲ್ಲಿ ಮಾಡ್ತೀನಿ ಅಂದರು, ಮಾಡಿಲ್ಲ. ಮನೆ ಹತ್ರಕ್ಕೆ ಹೋಗಿ ಕೇಳಿದರೆ ಮಾಡಿಲ್ಲ. ಮನೆ ಹತ್ರಕ್ಕೆ ಹೋಗಿ ಕೇಳಿದರೆ ಹೆಂಗಸ್ರು ಮನೆ ಹತ್ರಕ್ಕೆ ಬರಬೇಡಿ ಅಂತಾರೆ. ಫೋನ್ ಮಾಡಿದರೆ ಫೋನ್ ಎತ್ತಲ್ಲ. ಅಂಗಡಿ ಹತ್ರಕ್ಕೆ ಹೋದ್ರೆ ಅಂಗಡಿ ಹತ್ರ ಸಿಗಲ್ಲ. ಹ್ಞೂ ಬಂದು ಮಾಡ್ತಾಯಿಲ್ಲ. ಅದಕ್ಕೆ ಅಲ್ಲಿ ಜನಗಳು ನಮಗೆ ಟ್ಯಾಂಕು ಬೇಡ, ನಾವು ಎದ್ದೆದ್ದು ಖಾಲಿ ನೋಡೋಕ್ಕಾಗಲ್ಲ, ತಂದು ಗಣೇಶನ ಕುಣಿಸ್ದಂಗೆ ಕುಣ್ಸಿದ್ಯಾ, ನಮಗೆ ಬೇಡಿ ಎತ್ತಾಕು ಅಂತ ಕೇಳ್ತಾವ್ರೆ ಜನಗಳು.
ಅಲ್ಲಿ ನಿಮ್ಮ ಭಾಗದಲ್ಲಿ ಈ ನಿಮ್ಮ ಭಾಗದಲ್ಲಿ ನೀರಿನ ಸಮಸ್ಯೆಗೆ ಇದು ಒಂದು ಪ್ರಮುಖ ಕಾರಣ.
ನಾನು ನೀರಿನ ನಾನು ಗೆಲ್ಲಬೇಕಾದ್ರೂ ನನಗೆ ಅದೊಂದು ಬೋರ್ನಲ್ಲಿ ಟ್ಯಾಂಕ್ ಕೊಡಬೇಕು ಅಂತ ನನ್ನ ಜನಗಳು ಸಹಾಯ ಕೇಳ್ಕೊಂಡಿದ್ರು.
ಹ್ಞೂ.
ಅದರಿಂದ ಅದು ಮಾಡೋಕ್ಕೆ ಹೋದೆ, ಮಾಡೋಕ್ಕೆ ಕೊಡ್ತಾಯಿಲ್ಲ. ಅರ್ಧ ಅರ್ಧ ಪ್ರಕಾಶ ಅಂತ ಅರ್ಧ ನೀವು ಮಾಡಿಬಿಟ್ಟು ನಿಲ್ಲಿಸಿದ್ದಾರೆ. ಇನ್ನು ಈಗ ಜನಗಳು ಎತ್ಕೊಂಡು ಹೋಗಿ ನಮಗೆ ಬೇಡಿ, ತಗೊಂಡೋಗಿ ಎಲ್ಲಾರು ಎತ್ತಾಕಿ ಅಂತ ಕೃಷ್ಣಗೌಡರು ಮತ್ತು ಕೆಂಡಣ್ಣ ಈ ಬೀದಿ ಜನಗಳೆಲ್ಲ ಜಗಳ ಮಾಡ್ತಾವ್ರೆ. ಈಗ ಎಂಟು ದಿವಸದಿಂದ ನಮಗೆ ಬೇಡಿ ಅದು. ಅದಕ್ಕೆ ನಾನು ಪ್ರಕಾಶ ಮಾಡ್ತಾನೆ, ಪ್ರಕಾಶನ ಕೆಲಸ ಕೊಟ್ಟಿದ್ದೀನಿ, ಮಾಡ್ತಾನೆ, ಸುಮ್ಮನಿರಿ ಸುಮ್ಮನಿರಿ ಅಂತ ಜನಗಳಿಗೆ ಹೇಳ್ಕೊಂಬತ್ತಾಯಿದ್ದೀನಿ ನಾನು. ಅವರು ಮಾಡ್ತಾಯಿಲ್ಲ.
ಒಂದ್ಸಲ ನೀರು ಕೊಡ್ತೀರಾ ನೀರು ಕೊಡ್ತೀರಾ ಅಂತ ನಾವು ಕೂಸ್ಕೊಂಡು ಸಾಯ್ತಾ ಇದ್ದೀವಿ. ಮೂವತ್ತೆರಡು ವರ್ಷ ಆಯಿತು ನಾವು ಟಿ ಸಿ ವ್ಯವಸ್ಥೆ ಮಾಡಿ ಅಂತೇಳಿ ಎರಡು ವರ್ಷ ಆಯಿತು. ಈಗ ಇವರೇನು ಆರು ತಿಂಗಳು ಆಗೋರೆ ಗೊತ್ತಿ, ಆರು ತಿಂಗಳ ಸಮಸ್ಯೆ ಇಲ್ಲ, ಇದು ಎರಡು ವರ್ಷ ಮೂರು ವರ್ಷದ ಸಮಸ್ಯೆ. ಅವಾಗಲಿಂದ ಮಾಡಿ ಅಂದ್ರು ಮಾಡ್ತಾ ಇಲ್ಲ. ಇವಾಗ ಇವು ಅಧ್ಯಕ್ಷರು ಬಂದು ಮಾಡಿಲ್ಲ ಅಂತಂದ್ರೆ ಏನರ್ಥ ಅದು? ಎಲ್ಲ ಸಹಕರಿಸಿದ್ರು ತಾನೇ, ಮೂವತ್ತು ಜನ ಮೆಂಬರ್ಗಳು ಸೇರ್ಕೊಂಡು ಸಹಕರಿಸಿದ್ರು ತಾನೇ ನಾವು ಟಿ ಸಿ ವ್ಯವಸ್ಥೆ ಮಾಡ್ಬೋದು. ಒಬ್ರು ಬೇಕು ಒಬ್ರು ಬೇಡ. ನಮ್ಗೆ ಅವ್ರಿಗೆ ಲಂಚ ಸಿಗ್ತೈತೆ, ನಮ್ಗೆ ಇಲ್ಲಿ ಸಿಗಲ್ಲ, ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಮಾಡಕ್ ಹೋದ್ರೆ ಮಾಡಕ್ ಕೊಡಲ್ಲ, ಅಲ್ಲಿ ಧಮಕಿ ಹಾಕ್ತಾರೆ. ನಾವು ಮಾಡಕ್ ಕೊಡಲ್ಲ, ನಾವು ನಾವು ಮಾಡಕ್ ಕೊಡಲ್ಲ, ಹೆಂಗ್ ಮಾಡ್ಕೋತಾರೆ ಮಾಡ್ಕೊಳ್ಳಿ, ಅಧ್ಯಕ್ಷರ ಮುಖಾಂತರ ಮಾಡಿಸ್ಕೊಳ್ಳಿ ಅಂತಾರೆ. ಮೆಂಬರ್ಗಳೆಲ್ಲ ಒಗ್ಗಟ್ಟಾದ್ರೆ ತಾನೇ ಮಾಡಕ್ ಸಾಧ್ಯ. ಮೆಂಬರ್ ಒಗ್ಗಟ್ಟಾಗಲಿ ಅಂದ್ರೆ ಅಧ್ಯಕ್ಷರು ಒಬ್ರು ಏನ್ ಮಾಡ್ತಾರೆ? ಇಲ್ಲಿ ಪಕ್ಷ ಅಂತ ನಾವು ಬಂದಿಲ್ಲ, ನಾವು ನಮ್ಗೆ ಬೇಕಾದ್ರೆ ಕುಡಿಯೋ ನೀರು ವ್ಯವಸ್ಥೆ, ನಮ್ಗೆ ನೀರು ಬೇಕು.
ಒಂದು ವಾರಕ್ಕೊಂದ್ಸಲ ನೀರು ಬರ್ತೈತೆ. ಕೇಳಕ್ ಹೋದಂದ್ರೆ ಟಿ ಸಿ ವ್ಯವಸ್ಥೆ ಇಲ್ಲ ಅಂತಾರೆ. ಮೇ ವಾಟರ್ ಮ್ಯಾನ್ಗಳಿಗೆ ಕೇಳಿದ್ರೆ ನಮ್ಗೆ ಟಿ ಸಿ ವ್ಯವಸ್ಥೆ ಇಲ್ಲ, ಟಿ ಸಿ ವ್ಯವಸ್ಥೆ ಮಾಡಿಸ್ಕೊಡಿ ಮೇಡಮ್ ಅವರೇ, ನಾವು ಮಾಡ್ತೀವಿ ಅಂತಾರೆ. ಇಲ್ಲಿ ನೋಡಿದ್ರೆ ಇಲ್ಲಿ ಬಗೆಹರಿಸ್ರಿ, ಮೂವತ್ತು ಜನ ಸೇರಿ ಬಗೆಹರಿಸಲ್ಲ. ಅಧ್ಯಕ್ಷರು ಏನ್ ಮಾಡ್ತಾರೆ? ಮೂವತ್ತು ಜನ ಒಗ್ಗಟ್ಟು ಮಾಡಿ ತಾನೇ ಅಧ್ಯಕ್ಷರು ಮಾಡೋಕ್ಕಾಗೋದು. ನಾವೇ ಒಗ್ಗಟ್ಟಾಗ್ಲಿ ಅಂದ್ರೆ ಅಧ್ಯಕ್ಷರು ಏನ್ ಮಾಡ್ತಾರೆ? ನೀವು ಮಾಡ್ರಿ ಅಂತ ಅಧ್ಯಕ್ಷರು ನಾವು ಹೇಳ್ಬೋದು ಮೆಂಬರ್ಗಳು. ನಮ್ಗೆ ನೀರು ವ್ಯವಸ್ಥೆ ಬೇಕು. ವಾರಕ್ಕೊಂದ್ಸಲ ನೀರನ್ನು ನಾವು ಕೂಸ್ಕೊಂಡು ಸಾಯ್ತಾ ಇದೀವಿ, ಬೀದಿ ಒಳಗೆ ಸಾಯ್ತಾ ಇದೀವಿ, ನಾವು ಕೂಸ್ಕೊತಾ ಇದೀವಿ. ಅತ್ತಿನ ಬಂದ್ರು ಉಗಿತಾರೆ, ಇತ್ತಿನ ಬಂದ್ರು ಉಗಿತಾರೆ. ನೀನೇನು ಒಂದು ಮೆಂಬರ್ ಆಗಿ ನೀರು ಬಿಡ್ಸಕ್ಕಾಗಲ್ಲ ನಿಮ್ಮ ಕೈಲಿ ನಮ್ಮನ್ನು ಕೇಳ್ತಾರೆ. ನಾವು ಅಧ್ಯಕ್ಷರು ನಾವೇನು ಹೇಳ್ತಾರೆ, ನೀವೆಲ್ಲ ಒಗ್ಗಟ್ಟಾಗಿ ಮಾಡಿ ಮಾಡಿಸಿ ವ್ಯವಸ್ಥೆ ಮಾಡಿ, ನನ್ಗೇನು ಪ್ರಾಬ್ಲಮ್ ಇಲ್ಲ ಅಂತ ಅಧ್ಯಕ್ಷರು ಹೇಳ್ತಾರೆ. ನಾವು ಯಾರನ್ನ ಕೇಳೋದು? ನಾವು ಪಿ ಡಿ ಒ ಸರ್ ಕೇಳಿದ್ರೆ ಅವ್ರು ಹೇಳ್ತಾರೆ, ನೀವೆಲ್ಲ ಒಗ್ಗಟ್ಟಾಗಿ ಬೇಕು ಬೇಕು ಮೇಡಮ್ ಅವರೇ, ನೀವು ಮಾಡ್ಬೇಕು ಮೇಡಮ್ ಅವರೇ, ನಾವೇನ್ ಮಾಡಕ್ಕೈತೆ, ನೀವು ಕೂತಿ ಚರ್ಚೆ ಮಾಡ್ಬಿಟ್ಟು ಮಾಡಿ ಮೇಡಮ್ ಅವರೇ ಅಂತ ಕೇಳ್ತಾರೆ. ಒಬ್ರು ಬೇಕು, ಒಬ್ರು ಬೇಡ. ಬೇಕಾದ್ರೆ ಧಮಕಿ ಹಾಕಿದ್ರೆ ಮೂರು ದಿವಸಕ್ಕೆ ಒಂದ್ಸಲ ನೀರು ಕೊಡ್ತಾರೆ, ಧಮಕಿ ಹಾಕ್ಲಿಲ್ಲ ಅಂದ್ರೆ ಐದು ದಿವಸ, ಆರು ದಿವಸ, ಏಳು ದಿವಸ, ಎಂಟು ದಿವಸಕ್ಕೆ ಒಂದ್ಸಲ ನೀರು ಕೊಡ್ತಾರೆ. ಎಲ್ಲ ವಾರ್ಡ್ಗೆ ಎಂಟು ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾವ್ರಾ? ಆರು ದಿವಸಕ್ಕೆ ಒಂದ್ಸಲ ನೀರು ಬಿಡ್ತಾವ್ರಾ? ಅವ್ರು ಬೇಕಾದ ಕಡೆಗೆ ಮೂರು ದಿವಸಕ್ಕೆ ಬಿಡ್ತಾರೆ, ಬೇಡ ಅನ್ನೋದಕ್ಕೆ ಆರು ದಿವಸ ಏಳು ದಿವಸಕ್ಕೆ ನೀರು ಬಿಡ್ತಾರೆ.
ಮೂರು ಬೀದಿ
ಅದೇ ಥರ ಒಂದು ಮೆಂಬರ್ ಅಂದ್ಮೇಲೆ ಎಲ್ಲರೂ ನೋಡ್ಬೇಕು, ಎಲ್ಲರೂ ಒಂದೇ ತರ ನೋಡ್ಬೇಕು. ಅವ್ರಿಗೆ ಬೀದಿ ನಾಲ್ಕು ದಿವಸಕ್ಕೆ ಬಿಟ್ರು ನಮ್ಮ ಬೀದಿಗೆ ನಾಲ್ಕು ದಿವಸಕ್ಕೆ ಬಿಡ್ಬೇಕು, ನಮ್ಗೆ ಎರಡು ದಿವಸಕ್ಕೆ ಬಿಟ್ರು ನಮ್ಗೆ ಎಂಟು ದಿವಸಕ್ಕೆ ಬಿಡ್ಬೇಕು. ಅದೇ ತರ ಅಲ್ಲ ನಿಮ್ಮ ನಮ್ಮ ಪಂಚಾಯತ್ ಒಳಗೆ ಹಿಂಗೆ ಆಯ್ತಾ ಕೂತೈತೆ. ವಾಟರ್ ಮ್ಯಾನ್ಗಳಿಗೂ ಬೇಕಾದ್ರೆ ಮಾತ್ರ ಅವ್ರಿಗೆ ನೀರು ಇದು ಮಾಡೋದು. ಯಾರು ಧಮಕಿ ಹಾಕ್ತಾರೆ ಅವ್ರು ಕೊಡ್ತಾರೆ ಮೂರು ದಿವಸಕ್ಕೆ. ಏ ನಮ್ಮ ಏನಾದ್ರೂ ಸಮಸ್ಯೆ ಇಲ್ಲ, ಮೂರು ದಿವಸಕ್ಕೆ ಬಿಡಿಸ್ಕೋತೀವಿ, ನೀವು ಬೇಕಾದ್ರೆ ಹೇಳ್ಕೊಂಡು ಬಿಡಿಸ್ಕೊಳ್ಳಿ ಅಂತ ಕೇಳ್ತಾರೆ. ನಾವು ಫೋನ್ ಮಾಡಿದ್ರೆ ಐದು ದಿವಸಕ್ಕೆ ಆದ್ರೂ ಕೊಡಲ್ಲ ನೀರು, ಆರು ದಿವಸ ಆದ್ರೂ ನೀರು ಬಿಡಲ್ಲ ನಮ್ಮೊಳಗೆ. ನಮ್ಗದು ಬಗೆಹರಿಸ್ಬೇಕು. ಟಿ ಸಿ ವ್ಯವಸ್ಥೆ ಮಾಡಿ ಮೂವತ್ತು ಜನ ಸೇರ್ಕೊಂಡು ವ್ಯವಸ್ಥೆ ಮಾಡ್ಕೊಂಡು ನಿಮ್ಗೆ ನೀರು ಬರೋ ಮಾಡ್ಬೇಕು.
ಪ್ರಮುಖವಾಗಿ ನೀರಿನ ಸಮಸ್ಯೆ ಆಗೋದಕ್ಕೆ ಕಾರಣ ಏನು?
ಸರ್, ಪ್ರಮುಖವಾಗಿ ನೀರಿನ ಸಮಸ್ಯೆ ನಮ್ಮ ಸಾಲಿಗ್ರಾಮದಲ್ಲಿ ಇವತ್ತಿನಿಂದ ಇಲ್ಲ. ನಮ್ಮ ಸಾಲಿಗ್ರಾಮ ತುಂಬ ದೊಡ್ಡ ಗ್ರಾಮ. ಅದ್ರ ಜೊತೆಗೆ ನಮ್ದು ಇವಾಗ ತಾಲೂಕಾಗಿ ಅಪ್ಗ್ರೇಡ್ ಆಗಿದೆ. ಸಾಲಿಗ್ರಾಮದಲ್ಲಿ ಮುಂಚೆ ಹತ್ತು ಸಾವಿರ ಜನಸಂಖ್ಯೆ ಇದ್ದಿದ್ದ ಅನುಸಾರವಾಗಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗಲಿ ವಾಟರ್ ಸಪ್ಲೈ ಆಗಲಿ ಇತ್ತು. ಇವತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆಗೆ ಹೋಗಿದೆ, ಒನ್ is to two ಆಗಿದೆ. ಆದರೆ ಟ್ರೀಟ್ಮೆಂಟ್ ಪ್ಲಾಂಟು ಅಷ್ಟೇ ಇದೆ, ವಾಟರ್ ಸಪ್ಲೈ ಡಿಸ್ಟ್ರಿಬ್ಯೂಷನು ಅಷ್ಟೇ ಇದೆ. ಜನಸಂಖ್ಯೆ ಆಧಾರಿತವಾಗಿ ಅದನ್ನು ಅಪ್ಗ್ರೇಡ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಹಿಂದಿನ ಸರ್ಕಾರಗಳು ಏನೇನಿದ್ವು ಅವು ಯಾವುದೂ ಕೂಡ ಮಾಡೋಕ್ಕಾಗಿಲ್ಲ. ಆದರೆ ಈಗಿನ ಸರ್ಕಾರದಲ್ಲಿ, ಈಗಿನ ಅನುದಾನದಲ್ಲಿ, ನಮ್ಮ ಪಂಚಾಯತಿ ಅನುದಾನದಲ್ಲಿ ನಾವು ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಭಿವೃದ್ಧಿ ಪಡಿಸೋದ್ರ ಜೊತೆಗೆ ನಮ್ಮಲ್ಲಿ ಮೇಯ್ನ್ ಆಗಿ ಟ್ರಾನ್ಸ್ಫಾರ್ಮರ್ ಇರಲಿಲ್ಲ. ಎಲ್ಲಿ ವಾಟರ್ ಸಪ್ಲೈ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ನಮ್ಮದು ಟ್ರಾನ್ಸ್ಫಾರ್ಮರ್ ಬರೀ ಸಿಕ್ಸ್ಟಿ ಕೆ ವಿ ಇತ್ತು. ನಮ್ಮ ಸಾಲಿಗ್ರಾಮದಲ್ಲಿ ಈಗಿರೋ ಜನಸಂಖ್ಯೆ ಆಧಾರಿತವಾಗಿ ಇನ್ನೂರೈವತ್ತು ಕೆ ವಿ ಟಿ ಸಿ ಬೇಕು ನಮಗೆ. ಅದಕ್ಕೆ ಸರಿಯಾದಂಥ ಹಣನೇ ಬಿಡುಗಡೆ ಮಾಡೋಕ್ಕಾಗಿರ್ಲಿಲ್ಲ. ಪ್ರತಿ ಮೀಟಿಂಗಲ್ಲೂ ಚರ್ಚೆ ಮಾಡಿದಾಗ ನಾವು ನೀರು ಕೊಡಿ, ನೀರಿನ ಬಗ್ಗೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಬರೀ ಎಲ್ಲ ವಿರೋಧನೇ. ಯಾಕೆ ಯಾಕೆ ಮಾಡಬೇಕು, ಪಂಚಾಯತಿ ಹಣದಲ್ಲಿ ಯಾಕೆ ಮಾಡಬೇಕು, ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ, ಯಾರು ಕೊಡಲಿಲ್ಲ ಸರ್. ನಮ್ಮ ಸುವರ್ಣ ಮೇಡಮ್ ಅವರು ಅಧ್ಯಕ್ಷರಾದ ಮೇಲೆ ಇವರ ಕಾರ್ಯವೈಖರಿನಲ್ಲಿ ಇವರ ಸಭೆ ಸಭೆ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಅದನ್ನ ಟಿ ಸಿ ಹಾಕಿಸ್ಕೊಳ್ಳೇಬೇಕು ಅಂತೇಳಿ ನಮ್ಮಲ್ಲಿದ್ದಂಥ ವರ್ಗ ಒಂದರಲ್ಲಿರ್ತಕ್ಕಂಥ ಹಣನ ನಾವು ಬಿಡುಗಡೆ ಮಾಡಿಕೊಂಡು ಅದಕ್ಕೆ ಅಪ್ರೂವಲ್ ಕೊಟ್ವಿ. ಅದು ಅಪ್ರೂವಲ್ಲು ಝಡ್ ಪಿಗೆ ಹೋಗಿ, ಝಡ್ ಪಿಯಿಂದ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ಗೆ ಹೋಗಿ, ನೆಕ್ಸ್ಟ್ ಅಲ್ಲಿಂದ ಚೆಸ್ಕಾಮ್ಗೆ ಹೋಗಿ, ಚೆಸ್ಕಾಮ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವರು ಆ ಎಸ್ಟಿಮೇಟ್ ಮಾಡಿ ಅದನ್ನ ಮತ್ತೆ ಝೆಡ್ ಪಿ ಸಿ ಅವರು ಕಳಿಸಿ ಅಲ್ಲಿಂದ ಅಪ್ರೂವಲ್ ತಗೊಂಡು ಅದು ಇವಾಗ ಕೆಲಸ ಮಾಡೋದಕ್ಕೆ ಅಂತೇಳಿ ನಮ್ಮ ಪಿ ಡಿ ಅವರು ಕೂಡ ಸಹಕಾರ ಮಾಡಿ ಅದನ್ನ ಕೆಲಸ ನಡೀತಾ ಇದೆ. ಅದು ಯಾವ್ದಾದ್ರು ಪೇಪರ್ ವರ್ಕ್ ಏನಿದೆ ಪೇಪರ್ ವರ್ಕ್ ನಡೀತಾ ಇದೆ, ಇನ್ನೂ ಆ ಕೆಲಸ ಕಾರ್ಯಗತ ಬಂದಿಲ್ಲ. ಅದಕ್ಕೆ ಬರೋಕ್ಕೆ ಸಮಯ ಬೇಕು. ಇವ್ರು ಗೆದ್ದು ನಾಲ್ಕೂವರೆ ವರ್ಷ ಐದು ವರ್ಷ ಆಗಿತ್ತು. ಇದ್ರ ಹಿಂದಿನ ಟರ್ಮ್ನಲ್ಲೂ ಈಗಿದ್ದಂಥ ಮೆಂಬರ್ಗಳು ಹಿಂದಿನ ಟರ್ಮ್ನಲ್ಲೂ ಇದ್ರು, ಅಧ್ಯಕ್ಷರುಗಳಾಗಿದ್ರು. ಯಾಕೆ ಮಾಡ್ಲಿಲ್ವಾ? ಹಿಂದೆ ಯಾರು ಶಾಸಕರಿದ್ದವ್ರು ಅನುದಾನ ಕೊಡೋದಿಲ್ಲ ಅಂತ ಕೇಳಿದ್ರೆ ಅವರು ಕೇಳಬೇಕಾಗಿತ್ತು, ಮಾಡಿಸ್ಬೇಕಾಗಿತ್ತು. ಈಗ ನಮ್ಮ ಅಧ್ಯಕ್ಷರಾಗವ್ರೆ, ನಾವು ನಾವು ಕೂರಿಸ್ಕೊಂಡಿದೀವಿ ಅಧ್ಯಕ್ಷರನ್ನ, ಇವರು ಈ ಅಧಿಕಾರಿಗಳನ್ನ ಹಿಡ್ತಾ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಮಾತಾಡೋದು ಇದು ತಪ್ಪು. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್. ಇಲ್ಲಿದ್ದಂಥ ಅಧಿಕಾರಿನ ನಾವೇ ಹೋರಾಟ ಮಾಡಿ, ನಾನೇ ಸ್ವಯಂ ನಾನೇ ಸ್ಟ್ರೈಕ್ ಮಾಡಿ ಇಲ್ಲಿ ಪಂಚಾಯತಿ ಮುಂದೆ ಕೂತ್ಕೊಂಡು ಹೋರಾಟ ಮಾಡಿ ಅದಕ್ಕೆ ಝೆಡ್ ಪಿ ಸಿ ಅವರಿಗೆ ದೂರು ಕೊಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡಿದೀವಿ. ಆದ್ರೂ ಇದುವರೆಗೆ ಆತ ತಿಲಕ್ ರಾಜ್ ಅಂತ ಇದ್ದಂತ ಪಿ ಡಿ ಒ ಅಂತ ಕರಪ್ಟ್ ಪಿ ಡಿ ಒನ ಇದುವರೆಗೆ ಸಸ್ಪೆಂಡೇ ಮಾಡೋಕ್ಕಾಗಿಲ್ಲ. ಆದ್ರೆ ಒಂದು ದೊಡ್ಡ ಬೆಟ್ಟದಷ್ಟಿದೆ. ಇಡೀ ನಮ್ಮ ಸಾಲಿಗ್ರಾಮ ಗ್ರಾಮ ಪಂಚಾಯತಿನಲ್ಲಿ ಹೆಚ್ಚು ಕಮ್ಮಿ ಎಂಬತ್ತು ಲಕ್ಷ ರೂಪಾಯಿಗಳ ಅವ್ಯವಹಾರ ಮಾಡಿದ್ದಾರೆ ಆತ. ಅದ್ರ ಜೊತೆಗೆ ನಮ್ಮ ಪಂಚಾಯತಿನಲ್ಲಿ ಇರ್ತಕ್ಕಂಥ ಸ್ವಲ್ಪ ಜನ ಯಾರೋ ನಮ್ಮ ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಆಗಿರ್ಬೋದು, ಇನ್ನೊಬ್ರು ಯಾರು ಸಹಕಾರ ಅಥವಾ ನಮ್ಮಲ್ಲಿದ್ದಂತಹ ಹಿಂದೆ ಇದ್ದಂಥ ಅಧ್ಯಕ್ಷರು ಬೆಂಬಲ ಕೊಟ್ಟಿದ್ದಾರೋ, ಸದಸ್ಯರುಗಳು ಬೆಂಬಲ ಕೊಟ್ಟಿದ್ದಾರೋ ಗೊತ್ತಿಲ್ಲ, ಮಾಡಿದ್ದಾರೆ. ಆ ದಾಖಲೆಗಳನ್ನ ನಿಮ್ ಮುಂದೆ ಇಡಬೇಕು ಸರ್. ನೋಡಿ ಸರ್, ಇದು ಬಸವೇಶ್ವರ ಬಡಾವಣೆದು. ನಮ್ಮಲ್ಲಿ ಸಾಲಿಗ್ರಾಮ ಮೂರನೇ ವಾರ್ಡ್ ಇದೆ ಬಸವೇಶ್ವರ ಬಡಾವಣೆ ಅಂತ. ಆ ಬಸವೇಶ್ವರ ಬಡಾವಣೆಯಲ್ಲಿ ಬಸವ ವಸತಿ ಯೋಜನೆ ಅಡಿ ಮತ್ತು ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ದಾರೆ. ಎಷ್ಟನೇ ಇಸ್ವಿಯಿಂದ? ಎಪ್ಪತ್ತ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿಯಿಂದನೂ ಹಕ್ಕುಪತ್ರ ವಿತರಣೆ ಮಾಡಿ ಅಲ್ಲಿರ್ತಕ್ಕಂಥ ಯಾರು ಕೂಲಿ ಕಾರ್ಮಿಕರಾಗಿರ್ಬೋದು, ಅವ್ರಿಗೆ ವಸತಿ ಇಲ್ಲದೇ ಇರುವಂಥವ್ರಿಗೆ, ತುಂಬಾ ಕಡು ಬಡವರಿಗೆ ಗುರುತಿಸ್ಬಿಟ್ಟು ಹಕ್ಕುಪತ್ರಗಳನ್ನ ವಿತರಣೆ ಮಾಡಿದ್ದಾರೆ. ಆದ್ರೆ ಕೆಲವೊಂದು ಹಿತಾಸಕ್ತಿಗಳು, ಕೆಲವೊಂದು ಬಲಾಢ್ಯರು ಯಾರಿದ್ದಾರೆ ಅವರು ಅವ್ರುಗಳನ್ನ ಹೆದರಿಸಿ ಬೆದರಿಸಿ ಅವ್ರ ಹತ್ರ ಹಕ್ಕುಪತ್ರಗಳನ್ನ ಕಿತ್ಕೊಂಡು ಅವ್ರಿಗೆ ಐದು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಆ ಹಕ್ಕುಪತ್ರಗಳನ್ನ ಈಸ್ಕೊಂಡು ಅದನ್ನ ತಿದ್ದುಪಡಿ ಮಾಡಿ ಅವರವರೇ ಅವರ ಸ್ವಯಂ ಅಕ್ಷರದಲ್ಲಿ ಬರ್ಕೊಂಡು ಅದ್ರ ಮೇಲೆ ಆ ಹಳೆ ಹಕ್ಕುಪತ್ರಗಳ ತರದೇನೆ ತಿದ್ದುಪಡಿ ಮಾಡಿದಾರಲ್ಲ ಹಕ್ಕುಪತ್ರ, ಆ ಹಕ್ಕುಪತ್ರದ ಮೇಲೆ ಈಗ ಇದ್ದಂತ ತಿಲಕ್ ರಾಜ್ ಪಿ ಡಿ ಒ ಇದ್ರಲ್ಲ ಇದ್ರ ಹಿಂದೆ, ಆ ಪಿ ಡಿ ಅವರು ನೈನ್ ಅಂಡ್ ಲೆವೆನ್ ಖಾತೆ ಮಾಡ್ಕೊಟ್ಟಿದ್ದಾರೆ. ಅದು ನಮ್ಮಲ್ಲಿ ಪ್ರೂಫ್ ಇದೆ, ಅದನ್ನು ಕೊಡ್ತೀನಿ ನಿಮ್ಗೆ. ಇದ್ರಲ್ಲಿ ನೋಡಿ ತಕರಾರು ಅರ್ಜಿ ಕೊಟ್ಟಿದ್ದಾರೆ, ತಕರಾರು ಅರ್ಜಿ ಒಂದೂ ಪರಿಹಾರ ಮಾಡಿಲ್ಲ, ನೈನ್ ಅಂಡ್ ಲೆವೆನ್ ಕಾಪಿ ಮಾಡ್ಕೊಟ್ಟಿದ್ದಾರೆ. ಇದು ಒಂದ ಸರ್. ಅದಾದ್ಮೇಲೆ ಸರ್ ಈ ಸಾಮಾನ್ಯ ಸಭೆ ಸುವರ್ಣ ಮೇಡಮ್ ಅವರು ಪ್ರೆಸಿಡೆಂಟ್ ಆಗಿ ಗೆದ್ದಂತ ನಂತರ ಒಂದು ಸಾಮಾನ್ಯ ಸಭೆಗೆ ದಿನಾಂಕ ನಿಗದಿ ಮಾಡಿ ಸಾಮಾನ್ಯ ಸಭೆ ನಡೆಸ್ತಾರೆ. ಆ ಸಾಮಾನ್ಯ ಸಭೆಗೆ ಸರ್ ಹದಿನಾರು ಜನ ಸದಸ್ಯರು ಬಂದು ಸಹಿ ಹಾಕಿರ್ತಾರೆ, ಗ ಹಾಜರಾಗಿರ್ತಾರೆ. ಇನ್ನು ಹದಿನಾಲ್ಕು ಜನ ಗೈರಾಗಿರ್ತಾರೆ. ಹದಿನಾಲ್ಕು ಜನ ಗೈರಾಗಿದ್ದು ಹದಿನಾರು ಜನ ಹಾಜರಿದ್ದು, ಅದರಲ್ಲಿ ಒಬ್ಬ ಸದಸ್ಯ ಮಾತ್ರ ಬರೋದು ಎರಡು ನಿಮಿಷ ತಡ ಆಗಿರ್ತದೆ. ಹದಿನಾರನೇ ಸದಸ್ಯ, ಹದಿನೈದನೇ ಸದಸ್ಯ ಬಂದು ಸೈನ್ ಹಾಕ್ಬಿಟ್ಟು ಹೋಗಿರ್ತಾರೆ, ಆಚೆ ಇರ್ತಾರೆ. ಎರಡು ನಿಮಿಷ ತಡ ಆಯ್ತು ಅಂತ ಅವರು ಒಬ್ಬ ಪಿ ಡಿ ಒ ಆಗಿದ್ದವರು ಅಧ್ಯಕ್ಷರನ್ನ ವಿತೌಟ್ ಅಧ್ಯಕ್ಷರು ಅಪ್ಪಣೆಗೆ ತಗೊಳ್ದೇನೆ, ಇದ್ದ ಅಧ್ಯಕ್ಷರನ್ನ ಗಮನಕ್ಕೆ ತರ್ದೇನೆ ಆ ಸಭೆನ ಮುಂದೂಡ್ತಾರೆ. ಅದಕ್ಕೆ ನಾನು ಮಾನ್ಯ ಸಿ ಇ ಅವರಿಗೆ ದೂರು ಕೊಟ್ಟಿದ್ದೀನಿ, ಅದು ದೂರಿನ ಪ್ರತಿ ಇದು, ಆಯ್ತಾ? ಅದಾದ್ಮೇಲೆ ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ ಸರ್. ನಾನು ಗ್ರಾಮ ಪಂಚಾಯತಿಗೆ ಬರ್ತೀನಿ, ಯಾವುದೋ ಒಂದು ಮೀಟಿಂಗ್ ಸಾಮಾನ್ಯ ಸಭೆ ಮಾಡಿರ್ತಾರೆ. ಸಾಮಾನ್ಯ ಸಭೆ ಮಾಡಿರೋದನ್ನ ನಮ್ಮ ಆರ್ ಡಿ ಪಿ ಆರ್ ಕಾನೂನಡಿನಲ್ಲಿ ನಾನು ಹೋಗಿ ನೋಡ್ಲೂಬೋದು, ಕೇಳಲೂಬೋದು, ಆ ದಾಖಲೆನ ಕೊಡಿ ಅಂತ ಕೇಳ್ಬೋದು. ಯಾರಿಗೆ? ಮಾಹಿತಿ ಅಧಿಕಾರಿಗೆ. ಆದ್ರೆ ಆ ಮಾಹಿತಿ ಅಧಿಕಾರಿ ನನಗೆ ದಾಖಲೆ ಕೊಡಲ್ಲ. ಮಾನ್ಯ ತಿಲಕ್ ರಾಜ್ ಅವರು ಪಿ ಡಿ ಒ ಇದ್ದವರು ನಿನಗೆ ಕೊಡಕ್ ಬರೋದಿಲ್ಲ, ಏನ್ ಮಾಡ್ತೀಯ ಹೋಗು ಅಂತಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ರೈಟಿಂಗ್ ಅಲ್ಲಿ ನಾನು ಅವತ್ತಿನ ಡೇಟಲ್ಲೇ ಕೊಡ್ತೀನಿ, ನನಗೆ ರೆಸಲ್ಯೂಷನ್ ಕಾಪಿ ಕೊಡಿ ಅಂತ. ಹೆಚ್ಚು ಕಮ್ಮಿ ಎಷ್ಟನೇ ತಾರೀಕಲ್ಲಿ ಕೊಟ್ಟಿರೋದು ಸರ್? ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದನೇ ತಾರೀಕಲ್ಲಿ ನಾನು ರಿಕ್ವೆಸ್ಟ್ ಕೊಟ್ಟಿರೋದು. ಇದುವರೆಗೆ ನನಗೆ ಅವರು ರೆಸಲ್ಯೂಷನ್ ಕಾಪಿ ಕೊಟ್ಟಿಲ್ಲ ಸರ್. ಇವತ್ತೆಷ್ಟು ಸರ್ ಇದು? ಎಷ್ಟನೇ ತಾರೀಕು ಸರ್ ಇವತ್ತು? ಮೂರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಇದುವರೆಗೆ ನನಗೆ ಮಾಹಿತಿ ಕೊಡಲಿಲ್ಲ ಸರ್ ಅವರು. ಯಾರು? ಮಾಹಿತಿ ಅಧಿಕಾರಿ ಆದಂಥ ರವಿಸ್ವಾಮಿ ಅವರು ಮತ್ತೆ ತಿಲಕ್ ರಾಜ್ ಅವರು. ಆಯ್ತಾ ಸರ್? ಅದ್ರ ಜೊತೆಗೆ ಸರ್ ಈ ಒಬ್ರು ಬಂದು ರಿಕ್ವೆಸ್ಟ್ ಕೊಡ್ತಾರೆ ಸರ್, ನಮ್ಮಲ್ಲಿ ಬಸವೇಶ್ವರ ಬಡಾವಣೆದು ಖಾತೆ ಆಗಿದಾವಲ್ಲ ಸರ್, ನೈನ್ ಅಂಡ್ ಲೆವೆನ್ ಖಾತೆ ಆಗಿದಾವಲ್ಲ ಸರ್, ಅದರಲ್ಲಿ ಹೆಚ್ಚು ಕಮ್ಮಿ ಐವತ್ತೆರಡು ಎಕರೆ ಭೂಮಿನಲ್ಲಿ ಸರ್ ಹೆಚ್ಚು ಕಮ್ಮಿ ಒಂದು ನಾನ್ನೂರಿಂದ ಐನೂರು ಸೈಟ್ ಮಾಡಿ ಪಾಪ ಬಡವರಿಗೆ ಅಂತ ಹಂಚಿರ್ತಾರೆ ಹಿಂದಿನವರು. ಆ ಹಂಚಿರ್ತಕ್ಕಂಥ ಸೈಟ್ಗಳಲ್ಲಿ ಸರ್ ಕರೆಕ್ಟಾದ ದಾಖಲೆ ಇರುವಂಥವ್ರು ಹಬ್ಬ ಅಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಸಿಗ್ಬೋದು ಸರ್. ಅವರು ಸ್ವಯಂ ಹಕ್ಕುಪತ್ರ ಇಟ್ಕೊಂಡು ಅವ್ರ ಮನೆ ಕಟ್ಕೊಂಡು ಅವ್ರು ವಾಸ ಮಾಡ್ತಿರೋರು. ಇನ್ನೆಲ್ಲರೂ ಸುಳ್ಳು ದಾಖಲೆನ ಸೃಷ್ಟಿಸ್ಕೊಂಡು ಅಧಿಕಾರಿಗಳಿಗೆ ಐದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಈ ತರ ದುಡ್ಡು ಕೊಟ್ಕೊಂಡು ಖಾತೆ ಮಾಡ್ಕೊಂಡು ಅವರು ಪಂಚಾಯತಿನಲ್ಲಿ ದಬ್ಬಾಳಿಕೆ ಮಾಡ್ಕೊಂಡು ಅಧ್ಯಕ್ಷರುಗಳನ್ನ ಹೆದರಿಸ್ಕೊಂಡು, ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಸದಸ್ಯರುಗಳನ್ನ ಹೆದರಿಸ್ಕೊಂಡು ಇದನ್ನ ನಡೆಸ್ತಿದ್ದಾರೆ ಸರ್. ಇದಕ್ಕೆ ಸಂಪೂರ್ಣ ಮಾಹಿತಿನೂ ನಮ್ಮ ಹತ್ರ ಇದೆ ಸರ್. ಇದು ಕಾರ್ಯನಿರ್ವಾಹಕ ಅಧಿಕಾರಿ ಕೊಟ್ಟಿರೋದು, ಜೊತೆಗೆ ಲೋಕಾಯುಕ್ತ ಅಧಿಕಾರಿಗಳು ಕೊಟ್ಟಿರೋದು, ಯಾರ್ಯಾರಿಗೆ ಡಿಮ್ಯಾಂಡ್ ಅಲ್ಲಿ ಹೆಸರುಗಳನ್ನ ಸೇರಿಸ್ಕೊಂಡಿದ್ದಾರೆ, ಯಾರ್ಯಾರು ಇದ್ದಾರೆ, ಇದ್ರದ್ದೆಲ್ಲ ಸಂಪೂರ್ಣ ಮಾಹಿತಿ ಇದೆ ಸರ್ ನಮ್ಮಲ್ಲಿ. ಬೇಕಿದ್ರೆ ಇದು ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ ಸರ್. ಜೊತೆಗೆ ವಾಟರ್ ಸಪ್ಲೈದು ಹೇಳ್ತಾರಲ್ವ ಸರ್, ವಾಟರ್ ಸಪ್ಲೈದು ಈಗ ನಮ್ಮ ಮಾನ್ಯ ಶಾಸಕರಿಗದು ಎರಡೂವರೆ ವರ್ಷ ಆಗಿದೆ ಸರ್. ಎರಡೂವರೆ ವರ್ಷದಲ್ಲಿ ಅವ್ರು ಅನುದಾನ ಕೊಡ್ತೀವಿ ಅಂತ ಹೇಳಿದರೆ ಕೊಡ್ತಾರೆ ಸರ್. ಇನ್ನು ಎರಡೂವರೆ ವರ್ಷನೂ ಆಗಿಲ್ಲ. ಈಗ ನಮ್ಮ ಅಧ್ಯಕ್ಷರು ಕೂತ್ಕೊಂಡು ಏನು ಹೆಚ್ಚು ಕಮ್ಮಿ ಆರು ತಿಂಗಳಾಗೈತೆ. ಇದಕ್ಕಿಂತ ಮುಂಚೆ ನಾಲ್ಕೂವರೆ ವರ್ಷ ಮುಂಚೆ ಅಧ್ಯಕ್ಷರುಗಳಾಗಿದ್ರಲ್ಲ, ಏನ್ ಮಾಡ್ತಿದ್ರು ಅವರು?
ಅವ್ರದ್ದು ಕಾರ್ಯವೈಖರಿ ಏನು? ಇವರು ಹಿಂದೆ ಇದ್ದಂಥವ್ರು ಪ್ರತಿ ತಿಂಗಳು, ಈಗ ನಮ್ಮ ಸಾಲಿಗ್ರಾಮದಲ್ಲಿ ಸರ್ ನಮ್ಮ ಅಧ್ಯಕ್ಷರು ಗೆದ್ದಾಗಿಂದ ಒಂದೇ ಬಾರಿ ಬೀದಿ ದೀಪಗಳಿಗೆ ಅಂತೇಳಿ ದೀಪಗಳನ್ನ ತರಿಸಿರೋದು. ಅದು ಕೇವಲ ಎಪ್ಪತ್ತು ಸಾವಿರ ರೂಪಾಯಿ. ಹಳೇದಾದ ಒಂದು ಬಿಲ್ ಒಂದು ಲಕ್ಷದ ಹದಿನಾಲ್ಕು ಸಾವಿರ ರೂಪಾಯಿ ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಆಯ್ತಾ ಸರ್? ಎಪ್ಪತ್ತು ಸಾವಿರ ರೂಪಾಯಿ ಬೀದಿ ದೀಪಗಳು ತರಿಸಿರೋದು ಬಿಟ್ರೆ ಇದುವರೆಗೆ ನಾವು ಬೀದಿ ದೀಪಗಳನ್ನ ತರಿಸಿಲ್ಲ ಸರ್. ಆದರೆ ಇದ್ರ ಹಿಂದಿನ ಅವಧಿಗಳಲ್ಲಿ ಇದ್ರಲ್ಲ ಸರ್ ಅಧ್ಯಕ್ಷರುಗಳು, ಅವರು ಅವರು ಪ್ರತಿ ಎರಡು ತಿಂಗಳು ಮೂರು ತಿಂಗಳಿಗೆ ಒಂದ್ಸರಿ ಒಂದು ಲಕ್ಷ ರೂಪಾಯಿದು, ಐವತ್ತು ಸಾವಿರ ರೂಪಾಯಿದು ಸೋಲಾರ್ ಲೈಟು, ಬೀದಿ ದೀಪಗಳು ಅಂತ ತರಿಸಿದ್ದಾರೆ. ಎಲ್ಲಿಗೆ ಹಾಕಿದ್ದಾರೆ? ಈಗ ನಾವು ಆರು ತಿಂಗಳಿಂದ ಸಾಲಿಗ್ರಾಮದಲ್ಲಿ ಎಲ್ಲ ಕಡೆ ದೀಪಗಳು ಉರಿತವೆ, ಬೀದಿ ದೀಪಗಳು ಸಣ್ಣ ಪುಟ್ಟದಾಗ ಒಂದು ಎರಡು ಬರ್ನ್ ಆಗುತ್ತೆ, ಓ ಹೋಗಿ ಬದಲಾವಣೆ ಮಾಡ್ತಾರೆ ನಮ್ಮಲ್ಲಿ ಎಂಪ್ಲಾಯ್ಸು. ಯಾಕೆ ನಾವ್ಯಾಕೆ ತರಿಸಿಲ್ಲ? ಎಷ್ಟು ಇವರು ಸಾಲಿಗ್ರಾಮ ಗ್ರಾಮ ಪಂಚಾಯತಿನ ದುರ್ಬಳಕೆ ಮಾಡಿಕೊಂಡು ಅಲ್ಲಿರ್ತಕ್ಕಂಥ ಸಾರ್ವಜನಿಕರ ಹಣವನ್ನು ತಿಂದು ತೇಗಿ ನೀರು ಕುಡ್ದಿದ್ದಾರೆ ಅಂದ್ರೆ, ತಿಲಕ್ ರಾಜ್ ಆಗಿರ್ಬೋದು, ಮಾನ್ಯ ಅಧ್ಯಕ್ಷರುಗಳಾಗಿರ್ಬೋದು, ಅಥವಾ ಅದರಿಂದ ಪಿ ಡಿ ಒಗಳಾಗಿರ್ಬೋದು, ಸದಸ್ಯರುಗಳಾಗಿರ್ಬೋದು. ಇವತ್ತು ನಿಮ್ಗೆ ಮಾಹಿತಿ ದಾಖಲೆ ಕೊಡ್ತಾ ಇದೀನಿ ಸರ್. ನನ್ನ ಹತ್ರ ದಾಖಲೆ ಬೇಡ ಅಂದ್ರೆ ನಮ್ಮಲ್ಲಿ ಸಾಲಿಗ್ರಾಮ ಗ್ರಾಮ ಪಂಚಾಯತಿಯಲ್ಲಿ ಡಿ ಸಿ ಬಿ ಬಿಲ್ಗಳಿರ್ತವೆ. ನಾವು ಗೆದ್ದಿದ್ದು ಎರಡ್ ಸಾವಿರದ ಇಪ್ಪತ್ತು ಡಿಸೆಂಬರಿಂದ, ಅಲ್ಲಿಂದ ನೀವು ಮಾಹಿತಿ ತಗೊಂಡ್ರೆ ಸರ್ ಇದುವರೆಗೆ ಎಷ್ಟು ಖರ್ಚಾಗೈತೆ, ಎಷ್ಟು ಡಿ ಸಿ ಬಿ ಬಿಲ್ ಬರ್ದಿದ್ದಾರೆ, ಎಷ್ಟು ಬಲ್ಬ್ ತರಿಸಿದ್ದಾರೆ, ಎಷ್ಟು ಒಳಚರಂಡಿ ತರಿಸಿದ್ದಾರೆ ಸರ್, ಎಲ್ಲ ಮಾಡಿಸಿದೀವಿ ಅಂತ ಹೇಳ್ತಾರೆ. ಎಲ್ಲ ಬೀದಿನಲ್ಲೂ ಕಸ ಅಲ್ಲೇ ಇರ್ತವೆ ಸರ್. ಅಧ್ಯಕ್ಷರು ಫೋನ್ ಮಾಡಿದ್ರೆ ನೌಕರರು ಹೂ ಮೇಡಮ್ ತೆಗಿತಾ ಇದೀವಿ, ತೆಗೆದು ಬಿಟ್ಟಿದೀವಿ ಅಂತಾರೆ. ಒಂದ್ ಟ್ರ್ಯಾಕ್ಟರ್ ತೆಗೆದಿದ್ರೆ ಎರಡು ಟ್ರ್ಯಾಕ್ಟರ್ ತೆಗೆದಿದೀವಿ ಅಂತ ಸುಳ್ಳು ದಾಖಲೆ ಕೊಡ್ತಾರೆ. ಸಾಲಿಗ್ರಾಮ ದೊಡ್ಡ ಗ್ರಾಮ ಪಂಚಾಯತಿ, ದೊಡ್ಡ ಏರಿಯಾ, ದೊಡ್ಡ ಊರು, ಎಲ್ಲದಕ್ಕೂ ಅಧ್ಯಕ್ಷರೇ ಹೋಗಿ ಜವಾಬ್ದಾರಿ ತಗೊಂಡು ನೋಡಿ ಮಾಡೋಕ್ಕಾಗುತ್ತಾ ಸರ್? ಅದಕ್ಕೋಸ್ಕರ ಅಂತ ತಾನೇ ಅಧಿಕಾರಿಗಳನ್ನ ನೇಮಕ ಮಾಡೋದು. ಇಲ್ಲಿ ಅಧಿಕಾರಿಗಳೇ ಬೇಜವಾಬ್ದಾರಿ. ಇಲ್ಲಿ ಅಧ್ಯಕ್ಷರದಾಗ್ಲಿ ನಮ್ಮ ಸದಸ್ಯರುಗಳದಾಗ್ಲಿ ಎಲ್ಲ ಯಾರೋ ಕೆಲವೊಂದು ಷಡ್ಯಂತ್ರ ಹೂಡಿ ಕೆಲವೊಂದೇ ಸದಸ್ಯರುಗಳು ಆ ಥರ ಮಾಡ್ತಿದ್ದಾರೆ ಅಷ್ಟು ಬಿಟ್ರೆ ಬೇರೆ ಇನ್ಯಾವ ಸದಸ್ಯರುಗಳದ್ದು ತೊಂದರೆ ಇಲ್ಲ. ಎಲ್ಲ ಏರಿಯಾಕ್ಕೂ ನೀರು ಹೋಗ್ತಿದ್ದಾವೆ, ಎಲ್ಲ ಏರಿಯಾಕ್ಕೂ ಮಾಡ್ತಿದ್ದಾರೆ. ಆದರೆ ಈಗ ಟ್ರಾನ್ಸ್ಫಾರ್ಮರ್ ಹಾಕ್ಸೋದು ಸರ್ ಎಲ್ಲ ಪ್ರತಿಯೊಂದು ಕೆ ಇ ಬಿಯಿಂದನೂ ಆರ್ಡರ್ ಆಗಿದೆ, ಎಲ್ಲ ಎಸ್ಟಿಮೇಟ್ ಆಗಿದೆ, ಅದಕ್ಕೆ ಡೆಪಾಸಿಟು ಕಟ್ಟಿಸ್ಕೊಂಡಿದ್ದಾರೆ, ಪ್ರತಿಯೊಂದು ಕ್ಲಿಯರ್ ಆಗಿದೆ. ಆಲ್ಮೋಸ್ಟ್ ಇನ್ನೊಂದು ವಾರ ಹದಿನೈದು ದಿವಸದಲ್ಲಿ ಟ್ರಾನ್ಸ್ಫಾರ್ಮರ್ನ ಇನ್ಸ್ಟಾಲೇಷನ್ ಮಾಡ್ತಾರೆ. ಸಾಲಿಗ್ರಾಮಕ್ಕೆ ಕುಡಿಯೋ ನೀರಿನ ಸಮಸ್ಯೆನ ಬಗೆಹರಿಸ್ತಾರೆ ಸರ್. ನಮ್ಮ ಸುವರ್ಣ ಮೇಡಮ್ ಅವರ ಅಧ್ಯಕ್ಷತೆಯಲ್ಲಿ ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ್ಮೇಲೆ ಅದನ್ನ ಮೀಟಿಂಗಲ್ಲಿ ಪಾಸ್ ಮಾಡಿ ಅದನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಋಣಿಯಾಗಿರ್ತೀವಿ ನಾವು ಸಾಲಿಗ್ರಾಮದ ಜನತೆ. ಇಷ್ಟು ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ಸರ್. Thank you.
ಪಟ್ಟಣ ಪಂಚಾಯತಿ ಒಂದು ಅಪ್ರೂವಲ್ ಆಗಿದೆ. ಅದಾದಮೇಲೆ ನೂರು ಬೆಡ್ದು ಹಾಸ್ಪಿಟ್ಲ್ ಕೂಡ ಅಪ್ರೂವಲ್ ಆಗಿದೆ. ಮತ್ತು ಮಿನಿ ಇನ್ನೊಂದು ಯೂನಿಟ್ ತಾಲೂಕು ಆಫೀಸು, ನೂತನ ತಾಲೂಕು ಆಫೀಸ್ನು ಕೂಡ ನಾವು ಪ್ರೊವೈಡ್ ಮಾಡ್ತೀವಿ.
ವಿಧಾನಸೌಧ.
ಅಲ್ಲಿ ಏನು ರವಿಶಂಕರ ಅವರ ಅನುದಾನದಲ್ಲಿ ಮತ್ತೆ ನಮ್ಮ ಅಧ್ಯಕ್ಷತೆ ಅಧ್ಯಕ್ಷರ ಉಪಸ್ಥಿತಿಯಲ್ಲಿ ಇವತ್ತಿನವರೆಗೂ ಹಂಡ್ರೆಡ್ ಮೇ ಹಂಡ್ರೆಡ್ ಬೆಡ್ದು ಆಸ್ಪತ್ರೆ ಆಗ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಇದಕ್ಕೆಲ್ಲ ತುಂಬ ಸಹಕರಿಸಿ ನಮಗೆ ಅನುದಾನ ಬಂದೈತೆ. ಅದು ತುಂಬ ಹೆಮ್ಮೆ ಅನ್ನಿಸ್ತೈತೆ. ಅದು ಇವ್ರ ಅಧ್ಯಕ್ಷರಾದ್ಮೇಲೆ ಸ ಆಗಿರೋದಂತೂ ಇನ್ನೂ ಖುಷಿ ಅನ್ನಿಸ್ತೈತೆ. ಈಗ ಒಂದು ನೀರಿನ ಪ್ರಾಬ್ಲಮ್ ಅಂತಾರೆ, ಇದು ಏನು ಅಂತ ದೊಡ್ಡ ವಿಷಯ ಏನಲ್ಲ. ಎಲ್ಲ ಮೂವತ್ತು ಜನ ಸದಸ್ಯರು ಸಹಕರಿಸಿದ್ರೆ ಜನಸೇವೆ ಮಾಡೋದು ತುಂಬ ಅನುಕೂಲವಾಗಿ ಮಾಡ್ಕೊಡ್ಬೋದು ಅನ್ನೋದೇ ನಮ್ಮ ಅಭಿಪ್ರಾಯ ಆಗೈತೆ.